Hi friends, welcome to my channel. ಇವತ್ತು ನಾನು ನಿಮಗೆ ಸಾಫ್ಟ್ ಇಡ್ಲಿ ಬ್ಯಾಟ್ರ್ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡತ್ತೀನಿ. ಅಂದ್ರೆ ಈಗ ಚಳಿಗಾಲ ಸ್ಟಾರ್ಟ್ ಆತ್ರಿ ಅಲ್ಲ, ಸೊ ರಾತ್ರಿ ನೀವು ಹಿಟ್ಟು ಸಾ ರೆಡಿ ಮಾಡಿಟ್ರು ಮಾರ್ನಿಂಗ್ ಅಂದರೂ ಉಬ್ಬಂಗಿಲ್ಲ ಅದು. ಸೊ ಅದು ನೀವು ತಿನ್ನೋ ಸೋಡಾ ಅಂತಿರಲ್ಲ, ಸೋಡಾ ಇಲ್ಲ ಇನ್ನೂ ಏನಾದರೂ ಹಾಕ್ತೀರಿ, ಕೆಲವೊಬ್ರು ಒಂದೊಂದು ಥರ ಹಾಕ್ತೀರಿ. ಅದು ಹಾಕ್ಲಾರ್ದನ ಹಿಟ್ಟನ್ನು ಹೆಂಗೆ ಉಬ್ಬಿಸ್ಬೇಕಂತೇಳಿ ನಿಮ್ಗೆ ಒಂದು ಟೆಕ್ನಿಕ್ ಹೇಳ್ಕೊಡತ್ತೀನಿ. ಈಗ ನೋಡಿರಿ, ನಂದು ಹಂಗೆ ಹಿಟ್ಟು ಹಂಗೆ ಆಗೈತಿ, ಉಬ್ಬಿಲ್ಲ ಮಾರ್ನಿಂಗ್ ಅಂದ್ರೆ. ಸೊ ಹಾಲು ಇರ್ತದಲ್ಲ, ಹಾಲು ಫುಲ್ ಬಿಸಿ ಮಾಡಿರಿ. ಬಿಸಿ ಮಾಡಿ ಅದ್ರ ಮೇಲೆ ಬ್ಯಾಟ್ರಿ ರೆಡಿ ಮಾಡಿರ್ತಾರಲ್ಲ ನೀವು, ಅದು ದೋಸೆ ಬ್ಯಾಟ್ರಿ ಇಟ್ಬೇಕು. ಇಟ್ಟು ಸ್ವಲ್ಪ ಇದು ಸ್ಪೂನಿಂದ ಹಂಗೆ ಇದು ಮಾಡಿರಿ, ಮೇಲೆ ಕೆಳಗೆ ಮಾಡಿರಿ. ಬಿಸಿ ಇರ್ತೈತಲ್ಲ ಹಾಲು, ಸೊ ಹಂಗೆ ಮಾಡಿದ್ರೆ ತಳ ಹತ್ತಂಗಿಲ್ಲ. ಹಿಂಗೆ ಮಾಡಿ ಹೆಚ್ಚು ಕಡಿಮೆ ನೀವು ಒಂದು ನಾ ಹಾಫ್ ಆ್ಯನ್ ಅವರ್ ಇಟ್ಟಿದ್ದೆ ಅಷ್ಟೇ, ಒಂದು ಇಪ್ಪತ್ತು ನಿಮಿಷದ ತನಕ ಇಡ್ರಿ. ಇಪ್ಪತ್ತು ನಿಮಿಷ ಇಲ್ಲ ಅರ್ಧ ತಾಸು ತನಕ. ಅಂದ್ರೆ ನೀವು ಹಿಂಗಿಟ್ಟ ಮೇಲೆ ಚಟ್ನಿ ಎಲ್ಲ ಏನಾದರೂ ಮಾಡ್ಕೊಂಡು ರೆಡಿ ಮಾಡ್ಕೊಳ್ರಿ. ಅಷ್ಟೊತ್ತು ಇದು ಒಂದು ಹದಕ್ಕೆ ಬರ್ತೈತಿ. ಈ ಸೋಡಾ ಹಾಕಿದ್ರೆ ಕೆಲವೊಬ್ರಿಗೆ ಕೆಲವೊಬ್ರಿಗೆ ಆಗಿ ಬರ್ತೈತಿ, ಹೊಟ್ಟೆಗೆ ಆಗಿ ಬರಂಗಿಲ್ಲ. ಸೊ ಹಿಂಗೆ ಮಾಡಿದ್ರೆ ನನಗಂತೂ ಚಲೋ ಅನ್ನಿಸ್ತೆ, ನಾನು ಟ್ರೈ ಮಾಡೀನಿ. ಇಲ್ಲಿ ನೋಡಿರಿ, ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟೆ ನಾನು, ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಬಿಟ್ಟೆ ನೋಡಿರಿ. ಅದನ್ನು ನೀವು ನೋಡ್ಬೋದು ಇಲ್ಲಿ ಎಷ್ಟು ಉಬ್ಬೈತಿ ಹಿಟ್ಟು ಅಂಥೇಳಿ. ನಾ ಇಲ್ಲೇ ಫೋಟೋ ಹಾಕಿದ್ದೆ ನೋಡ್ರಿ ಒಂದು ಸೈಡಿಗೆ, ಮೊದಲು ಹೆಂಗಿತ್ತು ಆಮೇಲೆ ಹೆಂಗಾತಂತೇಳಿ. ಕೆಲವೊಬ್ರು ಸೋಡಾ ಹಾಕಿದ್ರೆ ಹುಳಿ ಆಗ್ತಾವಲ್ಲ, ಸ್ವಲ್ಪ ಹುಳಿ ಆದರೂ ಕೆಲವೊಬ್ರು ತಿನ್ನಂಗಿಲ್ಲ. ನಮ್ಮ ಮನೆಯೊಳಗೂ ಹಂಗೆ ಅದಾರ. ಸೊ ಇದೊಂದು ಮಾಡಿದೆ, ನನ್ಗೆ ನನ್ನ ತಂಗಿ ಹೇಳಿದ್ಲು ಹಿಂಗೆ ಮಾಡಿ ಚಲೋ ಆಗ್ತದೆ ಅಂಥೇಳಿ ಮಾಡಿದೆ. ಆಮೇಲೆ ಟೇಸ್ಟ್ ಒಳಗೆ ಏನು ಚೇಂಜ್ ಆಗಲಿಲ್ಲ, ಇಡ್ಲಿ ಇನ್ನೂ ಸಾಫ್ಟ್ ಆದ್ವು. ಇದು ಸೋಡಾ ಹಾಕಿದಾಗ ಹೆಂಗೆ ಆಗ್ತಾವಲ್ಲ ಸೇಮ್ ಹಂಗೆ ಆದ್ವು. ತಿನ್ನೋ ಸೋಡಾ ಹಾಕೋಕ್ಕಿಂತ ನನಗೆ ಹಿಂಗೆ ಮಾಡೋದು ಚಲೋ ಅನ್ನಿಸ್ತು. ಅದು ಈ ಚಳಿಗಾಲದೊಳಗೆ ಈ ಟೆಕ್ನಿಕ್ ಭಾಳ ಯೂಸ್ ಆಗ್ತೈತಿ. ಇದು ಅಲ್ಯೂಮಿನಿಯಂ ಪಾತ್ರೆ ಅಲ್ರಿ, ಇಡ್ಲಿ ಪಾತ್ರೆ. ಸೊ ಅದು ಕೆಳಗೆ ಸ್ವಲ್ಪ ಕಪ್ಪಾಗ್ತದೆ ಅಂಥೇಳಿ ನಾ ಒಂದು ಲಿಂಬೆಹಣ್ಣಿನ ಪೀಸ್ ಹಾಕೀನಿ. ಅದು ಹಾಕಿದ್ರೆ ಕ್ಲೀನಾಗಿ ಬಿಡ್ತೈತಿ, ಕಪ್ಪಾಗಂಗಿಲ್ಲ. ಒಂದು ಹತ್ತು ಹದಿನೈದು ಹತ್ತು ನಿಮಿಷ ಬಿಟ್ಟು ವಿಸಿಲ್ ಆಗ್ತೈತಲ್ಲ, ಅದು ಅವಾಗ ತೆಗಿಬೇಕು. ನೋಡಿರಿ ಎಷ್ಟು ಸಾಫ್ಟ್ ಆಗ್ಯಾವ ಇಡ್ಲಿ.
ಇದನ್ ತಿಂತಿ ಇಡ್ಲಿ ತಿಂತಿ
ರೊಟ್ಟಿನೂ ತಿಂತೀನಿ, ಇಡ್ಲಿ ತಿಂತೀನಿ. ಇದು ಕೋಟೆ ಕಡಿಮೆ.
ನೋಡಿಲ್ಲ, ಇರ್ಬೇಕು.
ನೀವು ಅಷ್ಟ ಐತಿಲ್ಲ.
ನಾಂದ ಮಾಡ್ಕೊಡ್ಲಿಲ್ಲ ಮೊದಲೇ, ಎಲ್ಲರಿಗಿಂತ ಮೊದಲು. ನಂದು ವಿಡಿಯೋ ಇದ್ದಿದ್ದಕ್ಕೆ ಇನ್ನೂ ಲೇಟ್ ಆಯ್ತು ನೋಡಿ ಇವತ್ತು. ಒಂದು ಇಷ್ಟೊತ್ತಿಗೆ ಮುಗಿತಿತ್ತು. ಎಷ್ಟು ವರ್ಷ ಹೋಗಿ ನಾಲ್ಕೈದು ಸಾಕ್ಲಾ?
ಹ್ಞೂ, ತಿಂತಾನ ಇಡ್ಲಿ. ಉಳ್ಕಿ ತಿನ್ನಂಗಿಲ್ಲ.
ಯಾರ?
ಉಳ್ಕಿದ್ದು ತಿನ್ನಂಗಿಲ್ಲ. ಅದ್ರಾಗ ನಾವು ಇಡ್ಲಿನ ತಿಂದ್ಬಿಡ್ತಾನೆ.
ಹ್ಞೂ.
ನಾಲ್ಕು.
ತೋ ನೋಡ್ರಿಲ್ಲ, ಇಡ್ಲಿ ಎಷ್ಟು ಸ್ಪಾಂಜಿ ಆಗಿ ಸಾಫ್ಟ್ ಆಗಿ ಅವ, ತಿನ್ನಕ್ಕೆ ಸೂಪರ್ ಆಗಿರ್ತೈತಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗಂತೂ ಮಸ್ತ್. ಇಡ್ಲಿ ಮಾಡಿಬಿಟ್ರೆ ಹುಡುಗರಂತೂ ಇನ್ನೊಂದು ಏನು ಕೇಳಂಗೇ ಇಲ್ಲ. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ಲರಿಗೂ thank you. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ. ವಿಡಿಯೋ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ.